ನಾನೇ ಹಾಕ್ತೀನಿ, ಭಾಳ ದಿನ ಆಗೈತಿ ಅಂತ ಹೇಳಿ ಹಾಕಿದ್ನಿ. ಅಲ್ಲಿ ಗೋವಾದಾಗ ಏನೈತಿ, ನಾನು ತೊಗೊಂಡಿರೋ ಸೀರೆ ನನ್ನ ಸೀರೆ ನಾನೇ ಹಾಕೊಂಡಿದ್ನಲ್ಲ, ಖಾಲಿ ಕುಂದ್ರೋದೇನಂತ ಟೈಮ್ ಪಾಸ್ ಆಗುತ್ತಾ ಅಂತೇಳಿ ನಾನು.
ಅದು ಹೆಂಗಾಗೈತೆ ಅಂದ್ರೆ ಹೇಳಿ ಮಾಡಿಸ್ದಂಗೆ ಕೇಸರಿ ಬಿಳಿ ಹಸಿರು ಹುಡುಗ್ಯಾಡ್ ಹಾಕಿನಂದಂಗೆ ಆಗೈತಿ. ನಾನು ಹಂಗೆ ಹಾಕಂಗೆ ಹಾಕೀನಿ. ಅದು ಕೇಸರಿ ಇಲ್ಲ, ಒಂದು ಸ್ವಲ್ಪ ರೆಡ್ ಕಲರ್.
ನೋಡ್ರಿ ಇಲ್ಲಿ ಉಪ್ಪಿಟ್ಟು ಎಷ್ಟು ಚಂದ ಕುದಿಯಾಕತ್ತೈತೆ ಅಂತೇಳಿ.
ಒಲಿ ಮ್ಯಾಗ ಇಡ್ತಿ ಏನು ಅಳ್ಳತ್ತ?
ಹೌದು, ಆತ ನೀರು ಕಾಸದು ಚಲೋ ಆಗಿದ್ದು ಬಿಟ್ಟೇ ಇಲ್ಲ. ಈಗ ಸ್ವಲ್ಪ ಮಳೆ ಬಿಟ್ಟು ಕೇಸಿ ಮತ್ತು ಹೊರ್ಪದಂಗೆ ಆಗೈತಿ. ಸೃಷ್ಟಿದ ಆಗಲಿಕ್ಕೆ ಇವಾಗ. ಹಾಯ್ ಫ್ರೆಂಡ್ಸ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿಪ್ಪ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಆರಾಮದಿರ ಅಂದ್ಕೊಂಡು ನಾನು ಲೋಗೋ ಸ್ಟಾರ್ಟ್ ಮಾಡಕತ್ತೀನಿ. ಸೃಷ್ಟಿ ಎದ್ದು ಗ್ಯಾಸ್ ಅದೆಲ್ಲ ತೊಳ್ಕೊಂಡಳ. ಏನಪ್ಪ ಅಂತಂದ್ರೆ ಎಷ್ಟು ಚುಟ್ಟಿ ಎಷ್ಟು ಗಂಟೆಗೆ ಮಳೆ ಸ್ಟಾರ್ಟ್ ಆಗೈತಿ?
ರಾತ್ರಿನೇ ಚಲೋ ಇದೆ.
ನಾಲ್ಕು ಗಂಟೆ ಆಗೈತ್ರಿ. ನಾಲ್ಕು ಗಂಟೆಗೆ ಮಳೆ ಚಲೋ ಆಗಿದ್ದು ಬಿಟ್ಟೇ ಇಲ್ಲ. ಈಗ ಸ್ವಲ್ಪ ಮಳೆ ಬಿಟ್ಟು ಕೇಸಿ ಮತ್ತು ಹೊರ್ಪದಂಗೆ ಆಗೈತಿ. ಸೃಷ್ಟಿದ ಆಗಲಿಕ್ಕೆ ಇವಾಗ ಜಳಕ್ ಆಗೈತಿ. ಓ ಮಮ್ಮಿಗೆ ನೀರು ಕದಾವು, ನಂದು ಕೂಡ ಜಳಕ್ ಆಗೈತಿ ಫ್ರೆಂಡ್ಸ. ಈ ಸದ್ದ ನಾಷ್ಟ ಮಾಡಿದ್ರಾತಂತೇಳಿ ನಾಷ್ಟ ಮಾಡ ಮಾಡಾಕತ್ತೀನಿ. ಮತ್ತು ಸೃಷ್ಟಿ ಏನೈತಿ ಇವಾಗ ಬೊಗಣಿ ತೊಗೊಂಡು ಹೋದ್ಲಲ್ಲ, ಅದು ಶ್ರೀಗೆ ಶ್ರೀ ಊಟ ಮಾಡಿಸ್ತಾಳೆ ನೋಡ್ರಿ. ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ ತಡ್ರಿ. ಇದ್ರಲ್ಲ ಎರಡೂವರೆ ಗ್ಲಾಸ್ ನೀರು ಹಾಕೊಂಡ್ಬಿಡ್ತೀನಿ, ಆಳಕ್ಕೆ ಉಪ್ಪಿಟ್ಟು ಮಾಡಿದ್ರಾತಂತೇಳಿ. ನೀರಂತೂ ಹಾಕ್ಕೊಂಡ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಸಕ್ಕರೆ, ಲಾಸ್ಟ್ ನಿಂಬೆ ಹಣ್ಣು ಹಾಕೊಂಡೆ ಅಂದ್ರೆ ಉಪ್ಪಿಟ್ಟು ರೆಡಿ ಆಗ್ತೈತಿ. ಹ್ಞೂ ಸಾಕು ನೋಡ್ರಿ. ಹ್ಞೂ ಇಷ್ಟು ಕೊತ್ತಂಬರಿ ತೊಗೋತೀನಿ ರೀ. ಒಂದಿಷ್ಟು ಕೊತ್ತಂಬರಿ ಮ್ಯಾಗ ಹಾಕ್ತೀನಿ ಇದನ್ನು. ಸಾಕು, ಕಟ್ ಮಾಡಿ ಸಣ್ಣ ಕಟ್ ಮಾಡಿ ಹಾಕ್ತೀನಿ ರೀ ಸದ್ದ. ಕುದಿಲ್ರಿ ಇದು ಹುಳಿ ಎಲ್ಲ. ಉಪ್ಪಿಟ್ಟು ಹಾಕೋತೀನಿ. ಹಾಂ ಬರ್ರಿ, ಇಲ್ಲಿ ರವಾ ತೊಗೊಂಡು ಇಟ್ಕೊಂಡಿನಿ. ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರ್ನಂತ ಬರ್ರಿಪ್ಪ. ನಮ್ಮ ಓಂಕಾರ ಎದ್ದು ನಾಷ್ಟ ಮಾಡಿ ಮತ್ತೀಗಾಗಳಕ್ಕೆ ಮಲ್ಕೊಂಡ. ಮಮ್ಮಿ ಬಟಾಣಿ ತಂದಿದ್ಲು, ನಮ್ಮ ಬಿಟ್ಟಾವ ನೋಡ್ರಿ. ಮನೆ ಸಂತಿಗೆ ಹೋದಾಗೆ ತೊಗೊಂಬಂದಿದ್ಲು, ನಮ್ಮ ಬಿಟ್ಟವು. ಶ್ರೀದ ಆಟ ಚಲೋ ಆಗೈತಿ ನೋಡ್ರಿ. ಮಳೆ ಬಂದೆಲ್ಲ ಹಸಿ ಹಸಿ ಇವೆಲ್ಲ ಪುಟ್ಟಿ ಮಳೆ ನೀರಿಗೆ ನಶಿನಾಗ ತುಂಬಿಟ್ಟಿವಿ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಶ್ರೀ ಮುಂಜಾನೆ ಎದ್ದು ಗಾಡಿ ತೊಗೊಂಡ್ ಕುಂತಾನ. ಮುಂಜಾನೆ ಅಂದ್ರೂ ಕೂಡ ನಾವ್ ಹೇಳೋದ್ ಲೇಟ್ ಆಗಿದ್ದೀವಿ. ಟೈಮ್ ಹತ್ತುವರೆಗೆ ಐತಿ. ನಾನಂತೂ ಕರೆಕ್ಟಾಗಿ ಹತ್ತು ಇದು ಎಂಟು ಇಪ್ಪತ್ತು ನಿಮಿಷ ಆಗಿತ್ತು ಅವಾಗಿದ್ದೀನಿ. ಯಾಕಂದ್ರೆ ನಶಿನಾಗ ನಾಲ್ಕು ಗಂಟೆಗೆ ಓಂಕಾರ ಎದ್ದು ಬಿಟ್ಟಿದ್ದ ನೋಡ್ರಿ ಇಲ್ಲಿ.
ಏ ಸಿರಿ ನೋಡ್ರಿ ಹೆಂಗ್ ಮಾಡ್ತಾನ ನಮ್ಮ ಸಿರಿ. ಒಕ್ಕರ್ ನೋಡೋರ್ ಮತ್ತ ಮತ್ತ ಊಟ ಮಾಡು, ಇಲ್ಲೇ ಇರ್ತಾರ ಉಣ್ಣು. ಹಿಂಗೆಲ್ಲ ಮಾಡಿ ತಿನ್ನಿಸ್ಬೇಕು ನೋಡ್ರಿ ಅವಾಗ. ನಿಮ್ದು ಆಯ್ತು ಶ್ರಾವಣಿ ಲಾಸ್ಟ ಏನ್ ಮಾಡಿದ್ರಿ? ಅದೇ ಏನು ಏನು ಅದೇ ಅದೇ ಅಂದ್ರೆ ಏನು?
ಏನು ಮಾಡಿದ್ರಿ? ಉಪ್ಪಿಟ್ಟ, ಸೂಸ್ಲ, ಅವಲಕ್ಕಿ ಏನು ಮಾಡಿದ್ರಿ?
ಸುಸ್ಲ ಮಾಡಿದ್ರಾ?
ಬರ್ರಿ ಅಂತ
ಮಳೆ ನೀರು ನೀರ್ ಇರ್ಲಾರ್ದಕ್ಕ ಮಳಿ ನೀರ್ ಹಿಡ್ಕೊಂದಿವಿ ನೋಡ್ರಿ ಸುಮ್ಮ ಬಚ್ಚಲ್ಕಾಕ ಬಟ್ಟಿಗೆ ಬರ್ತಾವಂತೇಳಿ. ಓಕೆ ಫ್ರೆಂಡ್ಸ, ಬರ್ರಿ ಮತ್ತೆ ನಾಷ್ಟಾ ಅದೇನಾಗೈತೆ ಅಂತೇಳಿ ನೋಡ್ತೀನಿ. ಅದೆಲ್ಲ ಮುಗಿಸಿ ನಾನು ನಿಮಗೆ ಮತ್ತೆ ಸಿಗ್ತೀನಂತ. ನೋಡ್ರಿ ಇಲ್ಲಿ ಉಪ್ಪಿಟ್ಟು ಎಷ್ಟು ಚಂದ ಕುದಿಯಾಕತ್ತೈತೆ ಅಂತೇಳಿ.
ಒಲಿ ಮ್ಯಾಗ ಇಡ್ತಿ ಏನು ಅಳುತ್ತ?
ಹೌದು, ಆತ ನೀರು ಕಸದು
ಮತ್ತೆ ಎತ್ತಿ ಇಡಕಂತೀಯ ಒಲಿ ಇಟ್ಟಿ.
ಇಲ್ಲಿ ಬಿಡವ ಸಣ್ಣ ರವ್ದು ಇದೇನ ಅಳ್ಳತ್ತ.
ಹೌದಾ?
ಹ್ಞೂ ಮತ್ತು ದಮ್ಮನೂ ಇಲ್ಲಿ ಸುಮ್ಮನೆ ಚಲೋ ಸಿಗಲ್ಲ. ಮಸ್ತ್ ಮಾಡಿ ಮಾಡೋದು ಮಾತ್ರ ಮಮ್ಮಿ. ಖರೆ ಬಿಸಿ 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 ತಿನ್ಬೇಕು. ಲಗುಟ್ಟ ಜಳಕ ಮಾಡಿ ಬಂದ್ಬಿಡು. ಅದ್ರ ಮ್ಯಾಗ ಮುಸ್ತೀನಿ ಅವ್ರಿಗೆ ಕಾಯಿಲೆ ಅಷ್ಟೇ ನೀರು ಅದಿಲ್ಲ.
ಇವತ್ತು ಬರ್ತಿರ್ಬೇಕಂತೀನಿ ನೀರು.
ನಾವು ಬಂದ ನಾಲ್ಕು ದಿನ ಆತು, ಮತ್ತು ಬರ್ತಾವೆ ಮಾಡ್ತಾವ. ಅದ್ರ ಮ್ಯಾಗ ಮುಚ್ಚೋದು ಹುಡುಕಾಕತ್ತೀನಿ.
ನಾವು ಬುಧವಾರ ಬಂದೀವಿ, ಮಂಗಳವಾರ ಬರ್ತಾವ.
ಹ್ಞೂ ನಮ್ಮ ಓಮ್ ಎದ್ದ ಮಮ್ಮನ್ ತೊಗೊಂಬರ್ರಿ. ಸೋನಿ ಯಾಕ ಒಂದು ಸ್ವಲ್ಪ ನಸಿನಲ್ಲಿದ್ದ ಕೈ ಹಚ್ಚ ನೋಡ್ರಿಪ್ಪ. ಒಯ್ ಒಯ್ ಅನ್ನಕ ನಾಲ್ಕು ಕೈ ಎದ್ದನ. ಓಹೋ ಜುಯ್ ಜುಯ್. ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ಸಂಜೆ ಕಡೆ ಲಾಗ್ ಸ್ಟಾರ್ಟ್ ಮಾಡೀನಿ.
ಏ ಮತ್ ನೀ ಕೆಡುತ್ತಲ್ಲ.
ಹಮ್ಚ ಮಮ್ಮಿ ದೇಖೋ ಕ್ಯಾ ಕರ್ ರೇ
क्या भी नहीं, तुम्हारा लड़का, छोटा लड़का का कुर्चा देख देख कैसा करे देख.
ದೇಖೋ ಇದ. ಏಯ್ ಕೆಡತಿ ಪಾಪನ್ ಮ್ಯಾಗ. ಉಪ್ಪು ಉಪ್ಪು ಯವ್ವ, ಇದು ಗಂಡ್ಸ್ ಏನದ ಯವ್ವ, ಇದು ಸ್ವಲ್ಪನೂ ಇದನ್ನೇ ಇಲ್ಲಲ್ಲ.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಕೂಡ ಹಸ್ರಿ ತಮ್ಮನ್ನ. ಬಹುದಿನದ ಆಸೆಯಿಂದ ಈಡೇರಿತು ಅಂತ ಹೇಳ್ಕೇಸಿ ನಾವು ಊರಿಗೆ ಹೋಗೋ ಟೈಮ್ದಾಗ ಭಾಳ ದಿನ ಗ್ಯಾಪ್ ಕೊಟ್ಟು ಕಡ್ಲಿ ಬೇಳೆ ವಡ ಮಾಡತ್ತೀವ್ರಿ. ನಿನ್ನೆ ಪೂಜಾಕಂತೇಳಿ ಕೋಸಂಬರಿ ಮಾಡಾಕಂತೇಳಿ ಕಡ್ಲಿ ಬೇಳೆ ವಡ ನೆನೆ ಹಾಕಿದ್ವಿ. ಕಡ್ಲಿ ಬೇಳೆ ನೆನೆ ಹಾಕಿದ್ವಿ, ಮಾಡ್ಲಿಲ್ಲ ವಡನ. ಬ್ಯಾಡ್ ಬಿಡು ಬಜ್ಜಿ ಮಾಡಾಕತ್ತೀವಿ ಮತ್ತ ಲೇಟು ನಗತ್ತ ಹುಡುಗರ ಜೊತೆಗೆ ಬ್ಯಾಡ್ ಅನ್ಕೊಂಡು ಬಿಟ್ವಲ್ಲ. ಕಡ್ಲಿ ಬೇಳೆ ಹಂಗೆ ಇದ್ವು. ಇವತ್ತ ಅದನ್ನ ಉಪಯೋಗಿಸಿಕೊಂಡು ನಾವು ಕಡ್ಲಿ ಬೇಳೆ ವಡ ಮಾಡತ್ತೀವಿ ಭಾಳ ದಿನ ಗ್ಯಾಪ್ ಮ್ಯಾಗ. ನಾನು ಆಕಿ ಬಿಸಿ ಬಿಸಿ ಕರ್ಯಾಕತ್ತಾಳೆ, ಯಾವಾಗ ತಿನ್ಬೇಕಂತೇಳಿ ಕಾಯಕತ್ತೀನಿ. ಬರ್ರಿ ಹೋಗೋಣಂತ, ಎಷ್ಟ್ ಮಾಡ್ಯಾಳ ಎಷ್ಟ್ ಕರ್ದಾಳ ನೋಡೋಣಂತ. ಫಸ್ಟ್ ಟೇಸ್ಟ್ ನಾನೇ ಮಾಡಿ ನಿಮಗ ಹೇಳ್ತೀನಿ. ಗಿವ್ ಮಿ ಏಕ್ ವಡ. ವಾವ್, ಕರುಮ್ ಕರುಮ್. ಲಿಂಬೆ ಹಣ್ಣು ಇಡ್ಬೇಕ್ರಿ ಇದಕ್ಕ, ಸಖತ್ತಾಗತ್ತ.
ಹ್ಮ್ ಹ್ಮ್ ಬಾ, ಕೊಡ್ತೀನಿ ಬಾ, ಅವನ್ ಬಿಟ್ಟು ಬಾ. Super tasty. ಹ್ಮ್ ಹಾ ಸುಡುತ್ತಲ್ಲ, ಮಸ್ತ್ ಸುಡ್ತಾವು. ನಮ್ ಶ್ರೀ ಹೆಂಗಂದ ನೋಡ್ರಿ, ಸುಡುತ್ತಾ. ಹಿಟ್ಟೆಲ್ಲಿ ಇಟ್ಟೋಳೋ ಈಕೆ ಎಲ್ಲಿ ಕಲ್ಸಕತ್ತಾಳೋ ಗೊತ್ತೇ ಇಲ್ಲ. ಹಿಟ್ಟ ತನ್ ಚುಟ್ಟಿ ಇಷ್ಟೇ ಆಗಿದ್ದಂಗ ಅದಾವೇನ್ ಮೇಡ ಅಂತೆ.
ಹೊಸ ಹಾಕಿ ನೋಡಿದ್ರೆ.
ಅದು ಇಷ್ಟೇ ಒಣ ಕರಿಯಕ್ಕಿ ಮ್ಯಾಗ
ಹ್ಮ್ ಹ್ಮ್ ಖಾರ ಇದಿಲ್ಲ, ಮೆಣಸಿನ್ಕಾಯಿ ಇದು.
ಮಸ್ತ್ ಟೇಸ್ಟ್ ಈಗ. ಹ್ಞೂ ಮಸ್ತ್ ಟೇಸ್ಟ್ ಆಗ್ಯಾವಲ್ಲ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಕೈಯಾಗಿರೋದೊಂದು ಹನ್ನೊಂದು.
ಅಮ್ಮನ್ ತಾಕ ಒಂದು ಹನ್ನೆರಡು, ಒಂದು ಡಜನ್ ಸುದ್ದಾಗ್ಯಾವ.
ಹ್ಞೂ ತೃಪ್ತಿ ಅನಿಸ್ಲಿಲ್ಲ ನೀವು. ಹ್ಞೂ
ಹಾಕಿ ಮಧ್ಯರ್ಗ ಹಾಕಿ.
ಹಾಂ ಒಟ್ಟಾಣಿ ಮಾಡ್ತೀನಿಲ್ಲ, ಸಿಡಿತ ಆದ್ರೆ ಹಂಗೆ ಅಷ್ಟು ಅತಿ ಏನು ಸಿಡಲ್ಲ.
ಹ್ಮ್ ಅವ್ ಯಾವಾಗ ಮಾಡ್ಬೇಕಂತ ಮಾಡಿ ಎದಕ್ಕೂ ಬೇಡ.
ಇವನ ಇವನೇನು
ಹ್ಮ್ ಕಡ್ಲಿನೇ ಇವನ್ನ ನೆನೆಹಾಕಿದ್ನ್ಯಾ, ನೆನೆಹಾಕಿ ಹಂಗ ಬ ನೀರ್ ಬಸ್ಕೊಂಡು ಒಂದ್ ಸ್ವಲ್ಪ ಬಿಟ್ಟು ಎಣ್ಣೆ ಹಾಕಿಬಿಟ್ನಿ.
ಹ್ಞೂ ಹ್ಞೂ
ಅವು ಚಟ್ ಪಟ್ ಅಂದ್ ಒಟ್ಟು ಎಣ್ಣೆ ಗ್ಯಾಸ್ ತುಂಬ.
ಒಟಾಣಿ ಮಾಡ್ತೀವಲ್ಲ, ನಾ ಹಿಂಗೆ ಮಾಡ್ತೀನಿ. ಆದ್ರೆ ಒಂದ್ಸಲ ಒಟಾಣಿ ಮಾಡಿ ತೋರಿಸ್ಬೇಕು ವಿಡಿಯೋದಾಗ.
ನನಗೂ ತೋರಿಸವ ಒಮ್ಮೆ.
ನೆನೆ ಇಡೋದು
ಹ್ಮ್
ಕಲರ್ ಕುಡ್ಸೋದಕ್ಕೆ. ಬರ್ರಿ ತಿಂದು ಮತ್ತೆ ನಿಮ್ಗೆ ಸಿಗ್ತೀನಂತ.
ಫ್ರೆಂಡ್ಸ್ ಬರ್ರಿ, ಈಗ ಟೈಮ್ ಎಷ್ಟು ಐತಪ್ಪ ಅಂದ್ರ
ಹ್ಮ್
ಹತ್ತು ಗಂಟೆ ಐತಿ. ಇದು ಸೀರೆ ಗುಂಡ ಕಟ್ಟಾಕತ್ತೀನಿ. ಲಕ್ಷ್ಮಿ ಮಾಡಿ ಸೀರೆ ಐತಿ ನಮ್ಮದು. ಎಷ್ಟು ಕಲರ್ ಹಾಕಿನಪ್ಪ ಅಂತಂದ್ರ ಒಂದ್ ದಡಿ ಸಂಬಂಧ ಗೋಲ್ಡನ್ ಕಲರ್ ಹಾಕಿನಿ. ನೆಕ್ಸ್ಟ್ ಕೆಂಪ, ಇದು ಸೀರೆ ಇದೈತಲ್ಲ ಕೆಂಪ್ ಹಾಕಿನಿ. ಇನ್ನೊಂದು ಬಿಳಿ ಕಲರ್ ಮಮ್ಮಿಗೆ ಇಷ್ಟ ಅಂತ ಇಳಕಲ್
ಸೀರೆ ಆರೆಂಜ್ ಕಲರ್ ಐತಿ.
ಹ್ಮ್ ಮಮ್ಮಿಗೆ ಇಷ್ಟ ಬಿಳಿ ಕಲರ್ ಜಾಸ್ತಿ. ಮತ್ತೆ ಎಲ್ಲ ಯಾವ್ದೇ ಇಳಕಲ್ ಸೀರೆಗೂ ಬಿಳಿ ಕಲರ್ ಕುಚ್ಚಿದ್ರೆ ಭಾಳ ಚಂದ ಅನಿಸ್ತೈತಿ. ಅದಕ್ಕ ಬಿಳಿ ಕಲರ್ ಮತ್ತ ಹಸಿರು, ಆಮೇಲೆ ಇದೊಂಥರ ಆರೆಂಜ್ ಕಲರ್ ಸೀರೆ ಹೆಂಗ ಪಿರ್ತಾ ಐತಿದ ನಾವ್ ಏನು ನವರಂಗ ನವರಂಗ ಕಲರ್ ಸೀರೆ ಐತಿದು. ಅಂದ್ರ ಡಬಲ್ ಕಲರ್ ಆಗ್ತೈತಲ್ರಿ ಆ ಸೀರೆ ಐತಿ ಇದು, ರೇಷ್ಮೆ ಸೀರೆ ಇದು.
ಅಕ್ಕ ಮತ್ತ ಮನೆ ಒಪ್ಪಲ್ದಾಗ ಏನ್ ಮಾಡ್ಯಾಳಲ್ಲ ಅದು ಇದು ಜೋಡಿ ಮ್ಯಾಗ ಅದಾವ್ರಿ ಸೀರೆ. ಫುಲ್ಲು ರೇಷ್ಮೆ ಸೀರೆ ಇದು. ಇದಕ್ಕ ಗೊಂಡೆ ಕಟ್ಟಿದ್ರ ಅನ್ಕೊಂಡು ಗೊಂಡೆ ಕಟ್ಟಾಕತ್ತೀನಿ. ಆ ಇದನ್ನ ಸ್ಟಾರ್ಟ್ ಮಾಡಿದ್ದು ಎಷ್ಟೊತ್ತಿಗೆ ಅಂದ್ರ ಮುಂಜಾನೆನ ಸ್ಟಾರ್ಟ್ ಮಾಡಿದ್ನಿ ಇದನ್ನ. ಮುಂಜಾನೆ ಅಂದ್ರ ಮುಂಜಾನೆ ಅಲ್ರಿ ಫುಲ್ಲು. ಆ ಹ್ಮ್ ಬಟ್ಟಿ ಗಿಟ್ಟಿ ಎಲ್ಲಾ ತೊಳೆದು ನಿವಾಂತ ಹಾಕೊಂಡ್ ಕೇಸಿ ಸ್ಟಾರ್ಟ್ ಮಾಡಿದ್ನಿ ಇದನ್ನ. ಟೈಮ್ ಕರೆಕ್ಟ್ ಆಗಿ ಮೂರ್ ಗಂಟೆ ಆಗಿತ್ತು. ಅವಾಗ ಸ್ಟಾರ್ಟ್ ಮಾಡ್ದಕಿ ಒಂದ್ ಸ್ವಲ್ಪ ಹೊತ್ತು ಹುಡುಗರ್ ತಗೊಳೋದು ಮಾಡೋದು ಮಾಡ್ಕೋತ ಒಂದ್ ಸ್ವಲ್ಪ ಹೊತ್ತು ಮಮ್ಮಿ ಕರ್ಕೊಂಡ್ ಹೊರಗ್ ಹೋದ್ಲು. ಒಂದ್ ಸ್ವಲ್ಪ ಸೃಷ್ಟಿ ಈಗ ಸದ್ಯಕ್ಕ ಇದು ಹಾಕೊಂಡು ಎಲ್ಲಿ ಬಂದಿದ್ದಪ್ಪ ಅಂತಂದ್ರ ಇನ್ನೊಂದ್ ಕಲರ್ ಯಾವ್ದಾದ್ರು ಇದು ಕೇಸರಿ ಕಲರ್ ಬಿಟ್ಟ ಇನ್ನೊಂದ್ ಕಲರ್ ನಾವ್ ಏನಾದ್ರು ಕೂಡಿಸ್ಕೊಂಡ್ಯಪ್ಪ ಅಂತಂದ್ರ ಈ ಗೊಂಡೆ ಕಲರ್ ಗೊಂಡೆ ಕಟ್ಟಿದ್ರೆ ಮುಗಿದ್ ಬಿಡ್ತೈತಿ. ಮತ್ ಸಿಂಪಲ್ ಕಟ್ಟಾತಿ, ನಾನೇನ್ ಗ್ರ್ಯಾಂಡ್ ಕಟ್ಟಾಕತ್ತಿಲ್ಲ. ಗ್ರ್ಯಾಂಡ್ ಅಂದ್ರ ಹೆಣ್ಕಿ ಬರ್ತದ್ರಿ ಅದು, ಕೈಲೇನ ಅದು ಹಾಕೋದು. ನನ್ ಮತ್ತ ಸುಜನ್ ವರ್ಕ್ ಬರಂಗಿಲ್ಲ ಇದ್ರೊಳಗ, ಕೈಲಿ ಹಾಕೋ ವರ್ಕ್ ಮಾಡ್ತೀನಿ, ಸುಜನ್ ವರ್ಕ್ ಬರಂಗಿಲ್ಲ. ಹ್ಮ್ ಸುಜನ್ ವರ್ಕ್ ಇರುತ್ತ, ಕೈ ವರ್ಕ್ ಇರುತ್ತೆ ಇದ್ರೊಳಗ. ನಾನ್ ಕೈ ವರ್ಕ್ ಮಾಡ್ತೀನಿ. ಕೈ ವರ್ಕ್ ವರ್ಕ್ ಒಳಗನೆ ಮಣಿ ಹಾಕ್ತೀನಿ, ಮತ್ತ ಅವು ಟಿಕಳಿ ಇರ್ತಾವ, ಟಿಕಳಿ ಹಚ್ತೀನಿ. ಹೆಣ್ಕಿ ಎಷ್ಟು ಸ್ಟೆಪ್ ಆದ್ರೂ ಹೆಣ್ಕಿ ಹಾಕ್ತೀನಿ. ಸುಜನ್ಲೆ ಹಾಕ್ತಾರ, ಅದು ಚಂದ ಅನಸ್ತೈತಿ. ಅದು ನಂಗೆ ಬರಂಗಿಲ್ಲ, ಕಲ್ತಿಲ್ಲ ನಾನು. ಅದನ್ನ ಹಾಕೋರು ಇಲ್ಲಿ ಇದ್ದಿದ್ದಿಲ್ಲ, ಮತ್ತೆ ನಾನು ಕಲ್ತೂ ಇಲ್ಲ ಅದನ್ನ. ಮತ್ತೆ ಇವಾಗಿನಂತೂ ಗೋವಾದಾಗ ಇವನ್ನೆಲ್ಲ ಯಾರ್ ಮಾಡ್ತಾರೆ, ಅಲ್ಲಿ ಅಲ್ಲಿ ಕಲಿಯಕ್ ಅವಕಾಶನ ಆಗಿಲ್ಲ. ಗೋವಾದಾಗ ಎರಡ್ ಸೀರೆ ಹಾಕಿದ್ ನೋಡ್ರಿ, ಎರಡ್ ಸೀರೆಗೆ ಐನೂರ್ ರೂಪಾಯಿ ಕೊಟ್ಟಿದ್ರು. ಅದಷ್ಟು ಬಿಟ್ರ ಈ ಹೆಣ್ಕಿ ಇಲ್ಲೇ ಯೂಸ್ ಆಗಿದ್ದ ಅಷ್ಟೇ ಖರೆ, ಮತ್ತೆ ಎಲ್ಲೂ ಯೂಸ್ ಆಗಿಲ್ಲ. ಯಾಕಂದ್ರ ಹಾಕೋರೆ ಇಲ್ಲೇ ಜಾಸ್ತಿ. ಹಂಗಾಗಿ ಎಲ್ಲ ಟ್ಯಾಲೆಂಟ್ ಆದ್ರೂ ಕೂಡ ಉಪಯೋಗ ಏನಿಲ್ಲ ಅನ್ನಂಗ ಆಗ್ತೈತಿ. ಹಂಗ್ರ ಅಲ್ಲಿ ಯಾರು ಇಲ್ಲ ಇದನ್ನೆಲ್ಲ ಮಾಡ್ಸಂಗಿಲ್ಲ. ಇಲ್ಲಿ ನಮ್ಮ ಮಮ್ಮಿನೇ ಎಷ್ಟು ಅಕ್ಷ
ಹ್ಮ್.
ನಮ್ಮ ಮಮ್ಮಿನೇ ಎಷ್ಟು ರೊಕ್ಕ ಕೊಟ್ಟ ಅಕ್ಷರ ಗೊತ್ತನ್ರಿ ಇವ್ನ ಎಷ್ಟಕ್ಕೊಂದ್ ಸೀರೆ. ಮಮ್ಮಿ ದೊಡ್ಡ ದೊಡ್ಡ ಸೀರೆ ಬಾಳ. ಸುಜಾತಕ್ಕನ್ ಸೀರೆ ಅಕ್ಕಿ ಕಲ್ಸೀನಿ, ಅಕ್ಕಿನೂ ಕಟ್ಕೊಂಡ ಫಸ್ಟಿಗೆನೆ ಇಲ್ಲೇ ಹಾಕಿಸ್ಕೊಡ್ತಿದ್ಲ ಮಮ್ಮಿ. ಚಲೋ ಚಲೋ ಸೀರೆ ತಗೊಂಡ್ರ ಮಮ್ಮಿ ಹಂಗ ಇಡ ಅಭ್ಯಾಸನೇ ಇಲ್ಲ. ಗೊಂಡೆ ಕಟ್ಬೇಕು ಅವಕ್ಕ ಅಂದ್ರ ಚಲೋ. ಮದ್ವಿಕಿನ ಮುಂಚೆ ಮಮ್ಮಿ ಎಷ್ಟು ಸೀರೆ ಅದಾವ ಅಂದ್ರೆ ಎಲ್ಲಾ ಸೀರೆ ಹಾಕಿದ್ದೆ ನಾನು. ಅಕ್ಕನ ಸೀರೆ ಆಗಿರ್ಬೋದು, ಒಟ್ಟ ನಮ್ಮ ಮನ್ಯಾಗ ಯಾರ್ಯಾರು ದಡಿ ಸೀರೆ ಎಲ್ಲಾರು ದಡಿ ಸೀರೆ ಹಾಕಿದ್ದೆ. ಮಮ್ಮಿ ಖುಷಿ ಇಂಥದ್ ಏನ್ರ ಮಾಡ್ತಾರ, ಕಲಿತಾರ, ಹೆಂಡತಿ ಹಾಕ್ತಾರ ಅಂತಂದ್ರ ಬಾರಿ ಖುಷಿ. ತರಾಕ್ ಒಂದಿನ ಒಲ್ಲೆನಾಗಿಲ್ಲ. ಈಗ ಕೂಡ ನೀವು ತಗೊಂಬಂದಿಂದ ನಾನು ಹಾಕ್ತೀನಿ ಮಮ್ಮಿ ಅಂತ ಹೇಳಿದ್ನಿ. ನೀ ಎಲ್ಲಿ ಹಾಕ್ತೇವ ಹುಡುಗರ ಜೊತೆಗೆ ಹೋಗ್ಲಿ ಬಿಡು, ಹೊರಗೆ ಹಾಕಿದ್ರೆ ಎರಡ್ನೂರು ರೂಪಾಯಿ ಕೊಟ್ಟು ಬಿಡ್ತೀನಿ ಆ ಕಡೆ ಅಂದ್ಲು. ನಾನೇ ಹಾಕ್ತೀನಿ, ಭಾಳ ದಿನ ಆಗೈತಿ ಅಂತ ಹೇಳಿ ಹಾಕಿದ್ನಿ. ಅಲ್ಲಿ ಗೋವಾದಾಗ ಏನೈತಿ ನಾನ್ ನಾನೇ ಹಾಕ್ತೀನಿ, ಭಾಳ ದಿನ ಆಗೈತಿ ಅಂತ ಹೇಳಿ ಹಾಕಿದ್ನಿ. ಅಲ್ಲಿ ಗೋವಾದಾಗ ಏನೈತಿ ನಾನ್ ತಗೊಂಡಿರೋ ಸೀರೆ ನನ್ ಸೀರೆ ನಾನೇ ಹಾಕೊಂಡಿದ್ನಲ್ಲ, ಖಾಲಿ ಕುಂದ್ರೋದ್ ಏನೈತಿ ಟೈಮ್ ಪಾಸ್ ಆಗುತ್ತಾ ಅಂತ ಹೇಳಿ ನಾನ್ ಹಾಕೊಂಡಿದ್ ನೋಡಿ ಅಲ್ಲಿ ಒಬ್ಬಾಕಿ ಅಕ್ಕ ಹಾಕಿಸಿದ್ಲು ನನ್ ಕೈಲಾಗ ಎರಡ್ ಸೀರೆ ಜೋಡಿ ಮ್ಯಾಗ ಹಾಕಿಸಿದ್ಲಕಿ.
ಆ ಮತ್ತ ಅದು ಫುಲ್ ಹೆಣ್ಕಿ ಮುಟ್ಟದೆಲ್ಲಾ ಹಚ್ಚಿ ಮಾಡೋದಿರುತ್ತ ನೋಡ್ರಿ, ಅದಕ್ಕ ಜಾಸ್ತಿ ರೇಟ್ ಇರ್ತೈತಿ. ಮುನ್ನೂರು ಮುನ್ನೂರ ಐವತ್ತು ಇರ್ತೈತಿ ಹೆಣ್ಕಿ. ಮೂರ್ ಸ್ಟೆಪ್ ಹೆಣ್ಕಿ ಬರ್ತೈತಿ. ಮತ್ತ ಒಂದ್ ಚಲೋ ಮಣಿ ಇದೆಲ್ಲಾ ಹಾಕಿದ್ದೆ ನಾನು. ಅವೆಲ್ಲ ನನ್ ಕಡೆನೆ ದಾರ ಅದೆಲ್ಲ. ಆ, ಅಂದ್ರು ನಾನು ಎರಡೂವರೆ ನೂರು ರೂಪಾಯಿ ತಗೊಂಡಿದ್ದೆ ಅಕ್ಕನ ಕಡೆ. ನಾನು ಮನ್ಯಾಗ ಕುಂತ್ ಹಾಕ್ತೀನಿ ಹೋಲ್ ಬಿಡು ಅನ್ಕೊಂಡ್ ಖುಷಿ ಆ ಎರಡೂವರೆ ನೂರು ರೂಪಾಯಿ ತಗೊಂಡಿದ್ದೆ. ಅದಷ್ಟು ನನಗ ಚಲೋ ಆಯ್ತು. ಅದನ್ ಬಿಟ್ರೆ ನಾನು ಗೋವಾದಾಗ ಏನು ಮಾಡಿಲ್ಲ. ಆ, ಒಂದ್ ನೈಟಿ ಹಿಡಿದು ಕೊಟ್ಟಿನಿ. ನೈಟಿಲಿಂದ ನಾನು ದುಡ್ಡು ಸಂಪಾದನೆ ಸಂಪಾದಿಸಿನಿ ಅಲ್ಲಿ. ನೈಟಿ ಲಂಗ ಅದು ನಮ್ ಕನ್ನಡ ಜನ ಇರ್ತಾರ ನೋಡ್ರಿ, ಅವ್ರ ಅವ್ರಿಗೂ ಎಲ್ಲಿ ಮುಂದ್ ಹೋಗಕ್ ಗೊತ್ತಿರಂಗಿಲ್ಲಲ್ಲ. ನಾನು ಹೊಲಿತೀನಿ, ನಾನ್ ಮತ್ ನೈಟಿನ ಫಿಟ್ಟಿಂಗ್ ಮಸ್ತ್ ಮಾಡ್ಕೊತೀನಿ. ನಾನ್ ನೋಡಿ ನೀನು ಮಾಡಂತ ಹೇಳಿ ನಮ್ ಸುತ್ತಮುತ್ತ ಇದ್ದವ್ರು ನನ್ನ ಫ್ರೆಂಡ್ಸ್ಗಳೇ ನನಗ ಕೊಟ್ಟಿದ್ರ. ಇದೆಲ್ಲ ನನ್ಗ ಇದು ಮಾಡ್ಕೊಂಡ್ ಏನ್ ಕಮ್ಮಿ ಇಲ್ರಿ ಫ್ರೆಂಡ್ಸ್, ಮಾಡ್ಕೋಬಹುದು, ಚಲೋ ಇದು. ಆದ್ರ ನಾ ಹೇಳ್ದಂಗ ಉಪಯೋಗ ಇಲ್ಲ ಅಲ್ಲಿ. ಇವನ್ನೆಲ್ಲ ಯಾರು ಹಾಕ್ಸಂಗಿಲ್ಲ, ಹಾಕಿಸಿರ್ತಾರ ಫ್ರೆಂಡ್ಸ್. ಆದ್ರೆ ಒಬ್ರೊಬ್ರು ಮರಾಠಿ ಜನ ಇರ್ತಾರ ನೋಡ್ರಿ, ಮರಾಠಿ ಜನ ಸೀರೆ ಎಲ್ಲಾರ ಎಲ್ಲಾರ ಸೀರೆಗೂ ಇರ್ತದೆ ಹೆಣ್ಕಿ. ಆದ್ರ ಅವ್ರು ಎಲ್ಲಿ ಹಾಕಿಸ್ತಾರೋ ಗೊತ್ತಿಲ್ಲ, ಒಟ್ಟ ಹಾಕಿಸಿರ್ತಾರ. ಏನಂದ್ರ ದಂಡಿ ಇರ್ತದೋ ಆ, ಇದು ಇರ್ತದೋ ಗೊತ್ತಿಲ್ಲ. ನಮ್ಮ ಓಂಕಾರ ಮಲ್ಕೊಂಡಾನ, ಶ್ರೀ ಮಲ್ಕೊಂಡಾನ. ಇದು ಅವಾಗನೇ ಮುಗಿದ್ ಬಿಡ್ತಿತ್ತು ಇದು. ಆ ಸೃಷ್ಟಿ ಹೊರಗ್ ಕರ್ಕೊಂಡ್ ಹೋಗಿದ್ ನೋಡ್ರಿ, ಅವಾಗ ಶ್ರೀ ಮತ್ ಹೊರ ಮನೆಗ್ ಬಂದ್ಬಿಟ್ಟೆನೆ ಈ ದಾರ ಕತ್ರಿ ಅದನ್ನ ಇದನ್ನ ಎಲ್ಲಾ ಹ್ಮ್ ತೆಗ್ಯಾಕತ್ತಿ ಬಿಟ್ಟಿದ್ದ. ಹಂಗಾಗಿ ಹಂಗೆ ಮುಚ್ಚಿಟ್ಟಿದ್ದೆ. ಒಂದ್ ಸ್ವಲ್ಪ ತಾರ್ ಮುಗಿದ್ ಬಿಡ್ತಿತ್ತು ಅವಾಗನೇ ಇದು. ಇನ್ನೊಂದ್ ಇನ್ನೊಂದ್ ತೋರಿಸ್ತೀನಿ ತಡ್ರಿ ನಿಮ್ಗ. ಇದೆಲ್ಲಾ ಸೀರೆ ಮುಗಿದ್ಮೇಲೆ ತೋರಿಸ್ತೀನಿ ನಾನು ಹೆಂಗ್ ಕಟ್ಟಿನಿ ಅಂತ ಹೇಳ್ಕೇಸಿ. ಇದ್ರೊಳಗ್ ಇನ್ನೊಂದ್ ಟೆಕ್ನಿಕ್ ಹೇಳ್ತೀನಿ. ಇದು ಗೊಂಡೆ ಕಟ್ಟೋದಿಲ್ಲ, ಎಷ್ಟಕ್ಕೊಂದ್ ತರ ಬರ್ತೈತಿ. ಡೈರೆಕ್ಟ್ ಕುಚ್ಚ ಕಟ್ಟಿದ್ರೆ ಇನ್ನೂ ಚಂದ ಅನಿಸ್ತೈತಿ ಸೀರೆ ಒಳಗ. ಡೈರೆಕ್ಟ್ ನಾನು ಕುಚ್ಚ ಕಟ್ಟಾಕತ್ತೀನಿ ನೋಡ್ರಿ ಇಲ್ಲಿ. ಇದು ಡೈರೆಕ್ಟ್ ಕುಚ್ಚ ಬರುತ್ತಲ್ಲ, ಆ ದಾರಗಳು ದಮ್ ಇರ್ತಾವ ಇವು. ಸೂಜಿ ಆ, ಚುಚ್ಚಿದ್ರು ನಡಂಗಿಲ್ಲ. ಅಂದ್ರ ಅಷ್ಟ ದಾರದಿಂದ ಸೂಜಿ ಚುಚ್ಚಿ ಮ್ಯಾಗ್ ತಗೋಬೇಕಂದ್ರ ಜಲ್ದಿ ಬರಂಗಿಲ್ಲ. ಅದಕ್ಕೊಂದ್ ಟ್ರಿಕ್ ಏನಪ್ಪಾ ಅಂತಂದ್ರ ಡಬ್ನ ಇರ್ತೈತಿ ನೋಡ್ರಿ. ಆ ಡಬ್ನ ಇರ್ಬೋದು, ಇಲ್ಲ ಅಂದ್ರ ಇನ್ನೊಂದ್ ಡಬ್ ದಮ್ ಸೂಜಿ ಇಲ್ಲ, ಡಬ್ನೇ ಹಾಕ್ಬೇಕು. ಇದು ನಮ್ಮ ಮನೆಯವ್ರು ಕೊಂಡೆ ಗಿಂಡೆ ಹೊಲ್ಸಕಂತ ಮಾಡಿದ್ದು. ಈ ತರ ಡಬ್ನ ಇರ್ತೈತ್ಲ, ಅದನ್ನ ತಗೊಂಡು ಫಸ್ಟ್ ಒಂದ್ಸಲ ಈ ತರ ಸುಚ್ಕೋಬೇಕು ಸೀರೆಗೆ. ಈ ತರ ಚುಚ್ಕೊಂಡ್ ಬಂದ್ ಹೋಲ್ ದೊಡ್ಡ ಆಗ್ತೈತ್ಲ, ಅವಾಗ ಆ, ಇದ್ ದಾರ ಇರ್ತೈತ್ ನೋಡ್ರಿ, ಡೈರೆಕ್ಟ್ ಕುಚ್ಚು ಕಟ್ಟೋದಿತ್ತಂದ್ರ ಹಾಕೊಂಡ್ಬಿಟ್ರ ಬಾಳ ಈಜಿ ಆತೈತಿ ನಿಮ್ಗೆ. ಸಿಂಪಲ್ ಈಸಿ, ನೋಡಾಕ್ ಮಸ್ತ್ ಕಾಣ್ತೈತಿ. ಇದೆಲ್ಲ ಹಾಕಿ ನಾ ಮತ್ ನಿಮಗೆ ಸಿಗ್ತೀನಂತ ಲಾಸ್ಟ್ ತೋರಿಸ್ತೀನಿ ಸೀರೆ ಹೆಂಗಾಗ್ಯದ ಅಂತ ಹೇಳಿ. ಸದ್ಯ ಮುಗಿತೈತಿ ಇದು. ಆದ್ರೆ ಇದಕ್ಕ ಗೋಲ್ಡನ್ ಕಲರ್ ಜರ ಬರ್ತೈತ್ರಿ, ಆ ಜರ ಇವತ್ ಹಾಕೋದಾಗಲ್ಲ ನಂಗೆ.
ಆ ಜರ ಏನೈತಿ ಇವತ್ತು ನನಗ ಹಾಕಕ್ ಆಗಂಗಿಲ್ಲ. ಯಾಕಪ್ಪ ಅಂದ್ರ ಅದು ಸ್ವಲ್ಪ ಭಾಳ ಟೈಮ್ ಹಿಡಿತ, ಟೈಮ್ ಹಿಡಿಯೋದಂತಲ್ಲ, ಈಗ ಟೈಮ್ ಆಗೈತ್ಲ, ಇದಿಷ್ಟು ಮುಗ್ಸತ್ತಿಗೆನೆ ಟೈಮ್ ಆಗ್ಬಿಡ್ತೈತಿ, ಅದನ್ನ ಕಟ್ಟಕ್ ಆಗಂಗಿಲ್ಲ ನನಗೆ. ಓಕೆ, ಇದನ್ನ ಕಟ್ಟಿ ಮತ್ತೆ ನಿಮಗೆ ಸಿಗ್ತೀನಿ. ನೋಡ್ರಿ ಈಗ ಮುಗೀತು. ಟೈಮ್ ಕೂಡ ಹನ್ನೊಂದು ಗಂಟೆ ಆಗತ್ತೆ ಅಂತ ನನಗೆ ಕೂಡ ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತಿ.
ಭಾನುವಾರ ಕಲೆಕ್ಷನ್ ಒಳ್ಳೆಯ ಫಿಲಂಗಳಿವೆ, ಇನ್ನಷ್ಟು ಒಳ್ಳೆಯ ಬುಕ್ಸ್, ಹೀರೋಯಿನ್ಗಳು ಅದ್ಭುತ ಪರ್ಫಾರ್ಮೆನ್ಸ್ ಇರೋ ಸಿನಿಮಾಗಳಿವೆ.
ಅದ್ರಾಗ ನಮ್ಮ ಸೀರೆ ಒಳ್ಳೆ ಮೇಲೆ ಹೇಳಕ್ ಒಂದು ಜೋಳಿಗೆ ಹಾಕಿನಿ, ಸೊಳ್ಳೆ ಕಡಿಯಾಕಂತ ಒಂದ್ ಸ್ವಲ್ಪ ಮಲ್ಕೋಬೇಕ. ಈ ಇಷ್ಟ ಈ ತರ ಆಗೈತೆ ನೋಡ್ರಿ ಸೀರೆ.
ಇವು ಅಷ್ಟೇ
ಕಾಣತ್ತದ
ಹ್ಮ್ ಹ್ಮ್
ನೋಡಕ್ಕಾಗಲ್ಲ, ಓದ್ಬೇಕು. ಆದ್ರೆ ಜೀವನ ಅನುಭವಕ್ಕೆ ಬೇಕಾಗಿರೋ ಪುಸ್ತಕಗಳಿವೆ.
ಹ್ಮ್
ಆಕ್ಟಿಂಗ್ನ ಬೇರೆ ಬೇರೆ ಆಯಾಮಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ. ಈಗ ಮತ್ತೆ ಬನ್ನಿ.
ಕಾಣತ್ತದ ನೋಡ್ರಿ.
ಅನಾಥ ಮಕ್ಳು ಇರ್ತಾರೆ. ಒಬ್ಬ ವ್ಯಕ್ತಿ ಅವರಿಂದ ಭಿಕ್ಷೆ ಬೇಡ್ಕೊಂಡು ಬದುಕ್ತಿರ್ತಾನೆ. ಆ ಮಕ್ಕಳಿಗೆ ಅಲ್ಲಿಂದ
ಹ್ಮ್
ಹ್ಮ್
ಎಲ್ಲಾದ್ರೂ ಆಚೆ ಬರೋ ಬಯಕೆ ಇರುತ್ತೆ.
ಅದು ಹೆಂಗಾಗೈತೆ ಅಂದ್ರ ಹೇಳಿ ಮಾಡಿಸ್ದಂಗ ಕೇಸರಿ ಬಿಳಿ ಹಸಿರು ಆ ಹುಡುಕ್ಯಾಡ್ ಹಾಕಿರಂದಂಗ ಆಗೈತಿ.
ಆ ಕಷ್ಟದಿಂದ ಆಚೆ ಬರೋ ಪ್ರಯತ್ನದಲ್ಲಿದ್ದಾಗ ದೇವರು ದೇವತೆ ಬಂದು ಆ ಮಕ್ಕಳನ್ನ ಬಿಡುಗಡೆ ಮಾಡಿ ಆಚೆ ಕರ್ಕೊಂಡು ಪಾತ್ರ ನನಗೆ ಇದ್ರಲ್ಲಿ ಏನಂದ್ರೆ ಈ ಬಾಡಿ ಗಾರ್ಡ್ ಯೂಸ್ ಮಾಡಬಾರ್ದು, ಈ ದೇವತೆ ಆದ್ರಿಂದ
ನಾನು ಹಂಗೆ ಹಾಕಂಗ ಹಾಕಿನಿ. ಅದು ಕೇಸರಿ ಇಲ್ಲ, ಒಂದ್ ಸ್ವಲ್ಪ ರೆಡ್ ಕಲರ್ ಒಳಗ್ ಬರ್ತೈತಿ. ಆದ್ರ ನೋಡಕ್ ಹಂಗ ಕೇಸರಿ ಬಿಳಿ ಹಸಿರು ಕಾಣುತ್ತ ನೋಡ್ರಿ. ಇದು ಈಚೆ ಕಡೆ ದಂಡಿ ಈಚೆ ಕಡೆ ದಂಡಿಲಿ ಅಂತ ಸೇಮ್ ಹಾಕೋತ ಬರ್ತೀವಲ್ಲ, ಒಮ್ಮೆ ಈ ಕಡೆ ಒಮ್ಮೆ ಈ ಕಡೆ ಸೆಂಟ್ರಕ್ಕ ಸ್ವಲ್ಪ ಇದು ಆಗ್ಬಿಡ್ತೈತಿ.
ಇಲ್ಲ, ನಾನು ಹೇಳಿದ್ರೆ ಬರಲ್ಲ ಅಂತ ಕೇಳ್ಬೇಕಲ್ಲ ಅವ್ನು ಗೋಪಿ. ಅವ್ನು ಇನ್ನೊಂದು ಪ್ರಾಮಿಸ್ ಮಾಡ್ದ, ಕುರಿ ಮಂದೆ ಆಗ್ತಾರೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ.
ಅದೇನ್ ಅಷ್ಟ್ ಇದು ಅನ್ಸಂಗಿಲ್ಲ, ಚಂದ ಅನ್ಸುತ್ತ.
ನಡ್ಬರ್ಕ್ ಹಸಿರಾಗಿದ್ರೆ ಸೇಮ್ ಅನಿಸ್ಬಿಡ್ತೈತಿ ಪೂರ್ತಿ.
ನಿಮ್ಗೆ ಕುರಿ ಗೊತ್ತಿಲ್ಲ, ಎಂತ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಗೊತ್ತಾ?
ಹಾ, ಬರಂಗಿಲ್ಲ ಹಸಿರು. ಆದ್ರ
ನೂರಾರು ಕುರಿಗಳನ್ನ ಒಂದ್ ಊರಿಂದ ಇನ್ನೊಂದ್ ಊರಿಗೆ ಕರ್ಕೊಂಡು
ಇದ್ರು ಸ್ವಲ್ಪ ಬರ್ಬೇಕಲ್ಲ.
ಹ್ಮ್
ಹೋಗ್ತಾರೆ. ನೀವು ಅದನ್ನ ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು.
ಒಂದ್ ಎರಡು ಮೂರ್ ನಾಲ್ಕು
ಸೊಳ್ಳಿನೇ ಕಡಿಯಾಕತ್ತದ.
ಹೌದು, ಸೊಳ್ಳೆ ಕಡೆ ಆಯ್ತು. ದಯವಿಟ್ಟು ಈ ಕುಚ್ಚು ಹೆಂಗಾಗೈತೆ ಅಂತ ಹೇಳಿ ನನಗ ಕಮೆಂಟ್ ಮಾಡಿ ಹೇಳ್ರಿ. ಇದೇ ತರ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಟೈಮ್ ಭಾಳ ಆಗೈತಿ, ಈಗ ವಿಡಿಯೋನ ಮುಗ್ಸಕ ನಾನು ಇದು ಮಾಡ್ತೀನಿ. ಮತ್ತೆ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ. ನನ್ನ ವಿಡಿಯೋನೆಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ಶೇರ್ ಮಾಡ್ರಿ. ಇಷ್ಟ ಆಗುವಂತ ವಿಡಿಯೋಕ ಲೈಕ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ಮತ್ತೊಂದು ವ್ಲಾಗ್ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ಬಾಯ್ ಹೇಳ್ತೀನಿ. ಬಾಯ್.